ಎಲ್ಲರಿಗೂ ನಮಸ್ಕಾರ. Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀನಿ. ಈ ದಿನದ ವಿಶೇಷ ಏನಂದರೆ, ನಮ್ಮ ಕಸ್ಟಮರ್ ಈ ವಿಡಿಯೋನ ತುಂಬ ಜನ ನೋಡ್ತಾ ಇರ್ತೀರ, ನಮ್ಮ ಚಾನಲ್ ಫಾಲೋ ಮಾಡ್ತಾ ಇರ್ತೀರ. ಹಾಗಾಗಿ ತುಂಬ ಜನ, ತುಂಬ ಅಂದರೆ ತುಂಬ ಜನ ನಮ್ಮ ಬೆಂಗಳೂರು, ನಮ್ಮ ಪ್ರೀತಿಯ ಬೆಂಗಳೂರು ಕಸ್ಟಮರ್ಸು, ಸರ್ ಅಲ್ಲಿಂದ ಇಲ್ಲಿ ಗಂಟ ಬರೋಕ್ಕಾಗಲ್ಲ, ಬೆಂಗಳೂರಲ್ಲಿ ಆದ ಒಂದು ಬ್ರಾಂಚ್ ಓಪನ್ ಮಾಡಿ ತುಂಬ ಜನ ಕೇಳ್ಕೊಂಡಿದ್ರು. ಅವರ ಪ್ರೀತಿ ವಿಶ್ವಾಸಕ್ಕೆ ಮಣಿದು ನಾನು ಈ ದಿನ ಒಂದು ನಿರ್ಧಾರ ತಗೊಂಡಿದ್ದೀನಿ. ಆ ನಿರ್ಧಾರ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡೋಕೆ ಇಂಟ್ರೆಸ್ಟ್ ಇದೆಯಲ್ಲ, ಬನ್ನಿ ಹೋಗೋಣ. ಸ್ನೇಹಿತರೆ, ಈಗ ನಾನು ಬಂದಿದ್ದೀನಿ Magadi main road, Magadi main road Vinayaka bar and restaurant separate ಜಾಗ ಇದೆ, ಅದು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಹೋಗ್ತಾ ಇದ್ರೆ ಒಂಥರ ಖುಷಿ ಇದೆ. ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ ನೋಡಿ, ದೊಡ್ಡದಾಗಿದೆ ಜಾಗ. ಇದು ಗಾರ್ಡನ್ನು, ಗಾರ್ಡನ್ ರೀತಿಲಿ ನಿಮಗೆ ಖುಷಿ ಆಗೋ ಅಂಥ ರೀತಿಲಿ ನಾನು ಮಾಡ್ತೀನಿ. ಪಾರ್ಟಿಗಳು ಮಾಡೋಕ್ಕೆ ತುಂಬ ಒಳ್ಳೆ ಜಾಗ, ಎಲ್ಲ ಸಪ್ರೇಟ್ ಸಪ್ರೇಟ್ ರೂಮ್ಗಳಿದೆ. ಬರಪ್ಪ, ಎಲ್ಲ ರೂಮಲ್ಲೂ ಫ್ಯಾನ್ ಇದೆ, ಸೋಫಾ ಇದೆ. ನೋಡಿ, ಚಿತ್ರಕಲೆ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ, ಚಿತ್ರಕಲೆ ತುಂಬ ಚೆನ್ನಾಗಿದೆ. ಈಗ ನನಗನ್ನಿಸ್ತಾ ಇದೆ ಈ ಪ್ಲೇಸಲ್ಲಿ ದೊಡ್ಡದಾಗಿ ಒಂದು ನಾಟಿ ಕೋಳಿನ ಸ್ಟ್ರಕ್ಚರ್ ಬಿಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೂಪರಾಗಿ ನಾಟಿ ಕೋಳಿ ಒಂದು ಬಿಡಿಸ್ತೀನಿ ಚಿತ್ರನ. ನೋಡಿ, ಕಿಚನು ತುಂಬ ಚೆನ್ನಾಗಿದೆ, ನೀಟಾಗಿದೆ, ಎಲ್ಲ ಸಿಸ್ಟಮ್ ಇದೆ. ಮತ್ತು ಪಾತ್ರೆ ಸಾಮಾನು ಎಲ್ಲ ತಂದ್ಬಿಟ್ಟಿದ್ದೀವಿ. ಇನ್ನು ಸ್ವಲ್ಪ ಗಾರ್ಡನ್ ಕೆಲಸ ಇದೆ. ಗಾರ್ಡನ್ ಕೆಲಸ ಮುಗಿದ ಮೇಲೆ ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ ನಾನು ಬೆಂಗಳೂರಿನಲ್ಲಿ ಒಂದು ಬ್ರ್ಯಾಂಚ್ ಮಾಡ್ತಾಯಿದ್ದೀನಿ.
ನೋಡಿ, ಎಲ್ಲ ಸಪ್ರೇಟ್ ಸಪ್ರೇಟ್ ರೂಮ್ಗಳಿದು. ಇದು ದೊಡ್ಡ ಗಾರ್ಡನ್ನು. ಗಾರ್ಡನ್ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಗಾರ್ಡನ್ ಮುಗಿದ ಮೇಲೆ ಪ್ರಾರಂಭ ಮಾಡೋಣ ಅಂದ್ಕೊಂಡಿದ್ದೀನಿ. ಇದೆಲ್ಲ ಸಪ್ರೇಟ್ ರೂಮ್ ರೂಮ್ಗಳು. ಫ್ಯಾಮಿಲಿಗೆ ಒಂದು ಸೈಡ್ ಸಪ್ರೇಟ್ ಮಾಡ್ತೀನಿ. ಸೀಟು ಕೂಡ ಹೈಟಾಗಿದೆ, ಒಳ್ಳೆ ಗಾಳಿ ಬೀಸ್ತಾ ಇದೆ, ಒಳ್ಳೆಯ ವಾತಾವರಣ. ಸ್ನೇಹಿತರೆ, ಈ ಅಡ್ರೆಸ್ ಎಲ್ಲಿ ಅಂದ್ಕೊಂಡಿದ್ದೀರಾ? ಮಾಗಡಿ ರೋಡು, ಮಾಗಡಿ ರೋಡ್ ಹತ್ರ ತಾವರೆಕೆರೆ, ತಾವರೆಕೆರೆ ಹತ್ರ ಒನ್ನನ್ನಟ್ಟಿ ಅಂತ, ತಾವರೆಕೆರೆಯಿಂದ ಎರಡು ಕಿಲೋಮೀಟ್ರು, ಸುಂಕದಕಟ್ಟೆಯಿಂದ ಹತ್ತು ಕಿಲೋಮೀಟ್ರು, ಕೆಂಗೇರಿಯಿಂದ ಹತ್ತು ಕಿಲೋಮೀಟ್ರು. ಕೆಲವೇ ದಿನಗಳಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀನಿ. ಪ್ರಾರಂಭ ದಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರಾರಂಭ ಆದ ಮೇಲೆ ನೀವು ಬನ್ನಿ, ರುಚಿಕರವಾದ ಊಟ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಹಂಚ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ರೈತರಿಗೆ ನಾನು ಭರವಸೆ ಕೊಟ್ಟಿದ್ದೆ ಏನಂತ ಅಂದರೆ, ಎಷ್ಟೇ ನಾಟಿ ಕೋಳಿ ಸಾಕಾಣಿಕೆ ಮಾಡಿರಿ, ಒರಿಜಿನಲ್ ರೀತಿಯಲ್ಲಿ ತಾಯಿ ಕೋಳಿ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ಬೈಲಲ್ಲಿ ಬಿಟ್ಟು ಸಾಕಬೇಕು, ಫೀಡು ಸ್ಟಾರ್ಟರ್ ಹಾಕ್ಬಾರು, ನ್ಯಾಚುರಲ್ ಫುಡ್ ಹಾಕಿ ಸಾಕಾಣಿಕೆ ಮಾಡಿದರೆ ನೀವು ಎಷ್ಟೇ ತಂದುಕೊಟ್ರು ತಗೋತೀನಿ ಅಂತ ಹೇಳಿದ್ದೆ, ನೀವು ಫೋನ್ ಮಾಡಿದ್ರು ನಾನು ಬಂದು ತಗೋತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಮ್ಮ ರೈತರು ನಾಟಿ ಕೋಳಿನ ಅದೇ ರೀತಿ ಜಾಸ್ತಿ ಸಾಕ್ತಾ ಇದ್ದಾರೆ, ತಂದುಕೊಡ್ತಾ ಇದ್ದಾರೆ. ಅವ್ರು ತಂದುಕೊಡೋ ಕೋಳಿ ನಮ್ಮ ಬ್ರಾಂಚ್ಗೆ, ನಮ್ಮ ರಾಮನಗರ ಬ್ರಾಂಚ್ಗೆ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನಿಮಗೋಸ್ಕರ ಬೆಂಗಳೂರಿಗೂ ಕಾಲಿಡ್ತಾ ಇದ್ದೀನಿ, ಒರಿಜಿನಲ್ ನಾಟಿ ಕೋಳಿ ಊಟ ಕೊಡಬೇಕು ಅಂತ. ತುಂಬ ಜನ ಬೆಂಗಳೂರಿಂದ ಸರ್ ಅಲ್ಲಿಗಂಟ ಬರಬೇಕು, ರಾಮ್ ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡಿ ತುಂಬ ಜನ ಕೇಳ್ಕೊಂಡಿದ್ರು. ಅವ್ರ ಪ್ರೀತಿ ವಿಶ್ವಾಸಕ್ಕೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಬೆಂಗಳೂರಿಗೆ ಬರ್ತಾಯಿದ್ದೀನಿ. ಒಂದು ಸುಂದರವಾದ ಜಾಗದಲ್ಲಿ ಅಚ್ಚುಕಟ್ಟಾಗಿ ರುಚಿಕರವಾದ ಆರೋಗ್ಯಕರವಾದ ಊಟ ಕೊಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಸಹಕಾರ ನನಗೆ ಹೆಂಗೂ ಎಂದೆಂದೂ ಇರಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಹೀಗೆ ಇರಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.